Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಬಿಡಿಸಿಸಿ ಬ್ಯಾಂಕಿನ ನಿರ್ದೇಶಕರು, ಪುರಸಭೆ ಮಾಜಿ ನಗರಾಧ್ಯಕ್ಷರು, ಹಿರಿಯರು, ಮಾರ್ಗದರ್ಶಕರಾದ ಶ್ರೀ ಗಜಾನನ್ ಕೊಳ್ಳಿ ಅಮೆರಿಕಾ ದೇಶ ಹಾಗೂ ಅನೇಕ ದೇಶಗಳಿಗೆ ವಿದೇಶಿ ಪ್ರವಾಸ ಕೈಗೊಂಡು ಮರಳಿ ಸ್ವದೇಶಕ್ಕೆ ಯಶಸ್ವಿಯಾಗಿ ಸುಖರೂಪವಾಗಿ ಆಗಮಿಸಿದ್ದಕ್ಕೆ ಸಂಕೇಶ್ವರ್ ನಾಗರಿಕ ವೇದಿಕೆ ವತಿಯಿಂದ ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ ಸತ್ಕಾರ ಮಾಡಿ ಸನ್ಮಾನಿಸಲಾಯಿತು. ಉಪಸ್ಥಿತಿ ಖ್ಯಾತ ಸೈಕಲ್ ಪಟು ಮತ್ತು ಸಂಕೇಶ್ವರ್ ನಾಗರಿಕ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರು ಶ್ರೀ ರಮೇಶ್ ಪೂಜಾರಿ, ಪುಷ್ಪರಾಜ್ ಮಾನೆ, ಮಾಜಿ ನಗರಾಧ್ಯಕ್ಷ ಬಂಡು ಅಣ್ಣ ಹತ್ನೂರಿ, ವಿಠ್ಠಲ್ ಹೆಗಡೆ, ಸೋಮಗೌಡ ಪಾಟೀಲ್, ಸಾಗರ್ ಕೊಳ್ಳಿ ಮತ್ತಿತರರು ಇದ್ದರು. TEJ PRABHU NEWS, Sankeshwar.
ನಮ್ಮ ಗಜಾನನ ಕೊಳ್ಳೆ ಸಾಹೇಬರ ಸನ್ಮಾನ ನಾವು ಮಾಡಿದ್ವಿ ಅಂದರೆ ನಾಗರಿಕ ವೇದಿಕೆ ವತಿಯಿಂದ ದೊಡ್ಡ ಪ್ರಮಾಣವಾಗಿ ಮಾಡಬೇಕಿತ್ತು. ಆದರೆ ಅಡಚಣೆ ಪ್ರತಿಯೊಬ್ಬರು ನಾಗರಿಕ ವೇದಿಕೆ ಸದಸ್ಯರಾದ ಪುಷ್ಪರಾಜ್ ಮಾನೆ ಅವರು ಈಗ ಬಿಸ್ನೆಸ್ ಟೈಮ್, ಮತ್ತು ನಮ್ಮ ಗೌಡರು ಸೋಮಗೌಡ ಪಟೇಲ್ ಇವರು ಕಡಕಲ್ಲಿ ಕಡಲದಲ್ಲಿ ಅವ್ರದ್ದು ಹೊಲ.
या या पुढे या इकडूच या.
ಈಗ ಅವರು ವಿದೇಶಕ್ಕೆ ಹೋಗಿ ಇವತ್ತು ಸುರಕ್ಷಿತವಾಗಿ ನಮ್ಮ ಸಂಕೇಶ್ವರಕ್ಕೆ ಬಂದು ಆಗಮಿಸಿ ಬಂದಿದ್ದಕ್ಕೆ ನಮಗೆ ಭಾಳ ಸಂತೋಷ ಆಗಿದೆ. ಎರಡನೇದಾಗಿ ಏನಂದರೆ, ಗಜಾನನ ಕೊಳ್ಳೆ ಸಾಹೇಬರ ಜೊತೆಲಿ ನಂದು ಇಷ್ಟು ಪ್ರೀತಿ, ಯಾಕಂದರೆ ನನ್ನ ಲೈಫ್ನಲ್ಲಿ 50 ವರ್ಷ ಸಂಕೇಶ್ವರದಲ್ಲಿ ಆಸ್ತಿ, ಮನೆ, ಹೊಲ, ದುಡ್ಡಿಗಾಗಿ ನಾನು ಬಯಸಿಲ್ಲ. ಯಾರೋ ಏನೋ ನನಗೆ ಸಹಾಯ ಮಾಡಿದ್ರು ಮಾಡೋರು ಇದ್ದಾರೆ, ಒಳ್ಳೆಯವರು ಇದ್ದಾರೆ ಇವತ್ತು. ಆದರೆ ಗಜಾನನ ಕೊಳ್ಳೆಯವರು ನನಗೆ ಕೊಟ್ಟಿದ್ದು ಸಂಕೇಶ್ವರದಲ್ಲಿ ಯಾರೂ ನನಗೆ ಕೊಟ್ಟಿಲ್ಲ. ಅದಂದರೆ ಒಬ್ಬ ಕಲಾವಿದನಿಗೆ ಬೇಕಾಗಿರೋದು ಹಣ ಅಲ್ಲ. ನಿಜವಾಗಿ ಇದು ಸುಳ್ಳು ಸೃಷ್ಟಿ ನಿರ್ಮಾಣ ಆಗಿದೆ. ಕಲಾವಿದರು, ದೊಡ್ಡ ಕಲಾವಿದರು, ಅವರ ಕಲೆಗೆ ಒಂದು ಇದಿರುವುದಿಲ್ಲ, ಬೆಲೆ ಇರುವುದಿಲ್ಲ. ಅಷ್ಟು ದೊಡ್ಡ ಕಲೆ. ಆದರೆ ಇವತ್ತು ಕಲೆಯನ್ನು ಜನ ಮಾರ್ಕೊಳ್ತಾ ಇದ್ದಾರೆ. ಇದೆಲ್ಲ ದೊಡ್ಡ ಪ್ರಪಂಚದಲ್ಲಿ ಇದೆಲ್ಲ ನಡೀತಾ ಇದೆ. ಆದರೆ ಗಜಾನನ ಕೊಳ್ಳೆಯವರು 50 ವರ್ಷದಲ್ಲಿ ನಮಗೆ ಕೊಟ್ಟಿದ್ದಂದರೆ ಸಂಕೇಶ್ವರ ಪುರಸಭೆಯಿಂದ ನಾಗರಿಕ ಸನ್ಮಾನ, ಪೌರ ಸನ್ಮಾನ. ಅದು ಸಾಮಾನ್ಯವಾದ ಮಾತಲ್ಲ. ಒಬ್ಬ ಕಲಾವಿದ ಬಯಸ್ತಾನೆ ನನಗೆ ಈ ಶ್ರೀಮಂತರು ಏನು ಕೊಡ್ತಾರೆ ಅಂತ. ಶ್ರೀಮಂತರು 2-3 ಸಾವಿರ ರೂಪಾಯಿ ಕಿಸೆಯಲ್ಲಿ ಹಾಕಿದ್ರೆ ಅದು ಮನಸ್ಸಿಗೆ ಸಮಾಧಾನ ಆಗೋಲ್ಲ. ಒಬ್ಬ ನಿಜವಾದ ಕಲಾವಿದನಿಗೆ ಬೇಕಾಗಿರುವುದು ಪ್ರಶಸ್ತಿ, ಪುರಸ್ಕಾರ. ಅಂಥದ್ದೊಂದು ದೊಡ್ಡ ಪುರಸ್ಕಾರ ನಮಗೆ ಒಬ್ಬ ಗಜಾನನ ಕೊಳ್ಳೆಯವರು ಪುರಸಭೆ ಅಧ್ಯಕ್ಷರಿದ್ದವಾಗ ಪುರಸಭೆಯಿಂದ ಆ ಪುರಸಭೆ ಸನ್ಮಾನ ಕೊಟ್ಟಿದ್ದು ನನಗೆ ಭಾಳ ಸಂತೋಷ ಆಗಿದೆ. ಆದ್ದರಿಂದ ನಾನು ಅವ್ರ ಬಗ್ಗೆ ನನಗೆ ಯಾರು ಈ ಲೈಫ್ನಲ್ಲಿ ಉಪಕಾರ ಮಾಡಿದ್ರು ಅವ್ರ ಬಗ್ಗೆ ನಾನು ಭಾಳ ತುಂಬ ಯೋಚನೆ ಮಾಡ್ತಾ ಇರ್ತೇನೆ. ಇವತ್ತು ನಮ್ಮ ನಾಗರಿಕ ವೇದಿಕೆಯಿಂದ ಸನ್ಮಾನ ಮಾಡುವಾಗ ನಮ್ಮ ಮಾಜಿ ನಗರಾಧ್ಯಕ್ಷರಾದ ಶ್ರೀಕಾಂತ್ ಹತ್ಮೂರಿ ಅವರು ಸಡನ್ನ ಕರೆದ್ರು ಬರೋದಿಲ್ಲ ಅವರು, ಆದರೆ ಆಗಮಿಸಿದ್ದು ನಮಗೆ ಭಾಳ ಸಂತೋಷ ಆಗಿದೆ. ಮತ್ತು ಪುಷ್ಪರಾಜ್ ಮಾನೆ, ಸೋಮಗೌಡ ಪಾಟೀಲ್ ಮತ್ತು ಹೆಗ್ಡೆ ಅವರು ನಾವೆಲ್ಲ ಕೂಡ್ಕೊಂಡು ಒಂದು ಸಣ್ಣ ಪ್ರಮಾಣವಾಗಿ ಇವತ್ತು ಗಜಾನನ ಸಾಹೇಬರ ಸನ್ಮಾನ ಮಾಡಿದ್ದೇವೆ ಮಾಜಿ ನಗರಾಧ್ಯಕ್ಷರದ್ದು. ನನಗೆ ಭಾಳ ಸಂತೋಷ ಆಗ್ತದೆ ಅಂತ ಹೇಳಿ ಒಂದೆರಡು ಮಾತು ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಎಷ್ಟು ಬೇಕು ಅದಕ್ಕೆ ಹೆಚ್ಚು.